ತೊಂಬತ್ತಾರು ಸಂಘಗಳಿಗೆ ಹಣ ರಿಲೀಸ್,ಅಸ್ತಿತ್ವದಲ್ಲೇ ಇರದ ಸಂಘಗಳು ಎಷ್ಟು? ಕೇವಲ ಒಂದೆರಡು ಸಂಘಗಳು ಅಲ್ಲ, ಹಣ ರಿಲೀಸ್ ಆಗಿರುವ ಬಹುತೇಕ ಮಹಿಳಾ ಸಂಘಗಳು ಅಸ್ತಿತ್ವದಲ್ಲೇ ಇಲ್ಲ. ಅಷ್ಟೇ ಅಲ್ಲದೆ ಯಾವುದೇ ಸಂಘಗಳು ನಿಗಮದಿಂದ ಸಾಲ ಸೌಲಭ್ಯ ಪಡೆಯಬೇಕಾದ್ರೆ ಆ ಸಂಘಗಳು ಸಹಕಾರ ಇಲಾಖೆಯಲ್ಲಿ ನೋಂದಣಿಯಾಗಿರಬೇಕು. ಆದರೆ ಯಾವುದೇ ಸಂಘಗಳು ಸಹಕಾರ ಇಲಾಖೆಯಲ್ಲಿ ನೋಂದಣಿಯೇ ಆಗಿಲ್ಲ ಅನ್ನುವ ಮಾಹಿತಿಯನ್ನ ಕವರ್ ಸ್ಟೋರಿ ತಂಡ ಖಚಿತಪಡಿಸಿಕೊಂಡಿದೆ.
ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಅನ್ನುವಂತಹ ಒಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ಹಣವನ್ನು ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಕೊಡ್ತಾರೆ. ಅಂದರೆ ಅವರು ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಅವರ ಅಭಿವೃದ್ಧಿಯನ್ನು ಸಾಧಿಸುವ ಸಲುವಾಗಿ ನಿಗಮ ಇಂತಹ ಯೋಜನೆಯನ್ನು ತಂದಿದೆ. ಅದಕ್ಕೆ ಒಂದಷ್ಟು ಗೈಡ್ಲೈನ್ಸ್ ಕೂಡ ಇದ್ದಾವೆ. ಅಂದರೆ ಯಾವುದೇ ಮಹಿಳಾ ಸಂಘಗಳು ನೋಂದಣಿ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿರಬೇಕಾಗುತ್ತೆ, ಪರಿಶಿಷ್ಟ ಜಾತಿಯ ವ್ಯಕ್ತಿಗಳು ಅದರಲ್ಲಿ ಸದಸ್ಯರಾಗಿರ್ಬೇಕಾಗುತ್ತೆ, ಯಾವ ಕ್ಷೇತ್ರದಲ್ಲಿ ಆ ಸಂಘ ಇದೆಯೋ ಅದೇ ಕ್ಷೇತ್ರದಲ್ಲಿ ಅವರ ಅಕೌಂಟ್ ಕೂಡ ಇರಬೇಕು ಅನ್ನುವಂತಹ ಒಂದಷ್ಟು ಗೈಡ್ಲೈನ್ ಕೂಡ ಇದ್ದಾವೆ. ನೋಂದಣಿ ಇಲಾಖೆಯಲ್ಲಿ ರಿಜಿಸ್ಟರ್ ಆಗದ ಸಂಘಗಳಿಗೂ ಕೂಡ ಇವರು ಹಣವನ್ನು ರಿಲೀಸ್ ಮಾಡ್ತಾರಂದರೆ ಇಲ್ಲಿ ಯಾವ ಮಟ್ಟದ ಸ್ಕ್ಯಾಮ್ ನಡೆದಿದೆ ನೀವೇ ಯೋಚನೆ ಮಾಡಿ. ಜೊತೆಗೆ ಆ ಎರಡೂವರೆ ಲಕ್ಷ ರೂಪಾಯಿ ಹಣ ಏನಿದೆ, ಒಂದೂವರೆ ಲಕ್ಷ ರೂಪಾಯಿ ಸಹಾಯಧನ ಮತ್ತು ಒಂದು ಲಕ್ಷ ರೂಪಾಯಿ ಸಾಲ ಕಟ್ಟಬೇಕಂತಾರಲ್ಲ, ಈ ಸಾಲದ ಹಣ ಒಂದೇ ಒಂದು ರೂಪಾಯಿ ವಾಪಸ್ಸು ನಿಗಮಕ್ಕೆ ಬರಲ್ಲ. ಈ ರೀತಿ ಕೇವಲ ಬರೀ ತೊಂಬತ್ತಾರು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಈ ರೀತಿ ಹಣ ಕೊಟ್ಟಿರುವಂಥದ್ದಲ್ಲ, ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಈ ರೀತಿ ಸಂಘಗಳಿಗೆ ಲಕ್ಷಾಂತರ ರೂಪಾಯಿ ಹಣವನ್ನು ರಿಲೀಸ್ ಮಾಡಿಕೊಂಡೇ ಬರ್ತಿದ್ದಾರೆ. ಯಾರು ಕೂಡ ವಾಪಸ್ ಸ ನಿಗಮಕ್ಕೆ ಒಂದೇ ಒಂದು ರೂಪಾಯಿ ಹಣ ಕೂಡ ಕಟ್ಟಲ್ಲ. ಇದು ಅತಿ ದೊಡ್ಡ ಸ್ಕ್ಯಾಮ್ ಅಂತ ಕರಿಬೋದು.
ನಿಗಮದಲ್ಲಿ ನಡೆದ ಈ ವ್ಯಾಪಕ ಭ್ರಷ್ಟಾಚಾರವನ್ನ ಹಲವರು ಪ್ರಶ್ನಿಸಿದ್ದಾರೆ. ಈ ಸಂಬಂಧ ಆಂತರಿಕ ತನಿಖೆಯನ್ನ ಮಾಡಿದ್ದಾರೆ. ಆಂತರಿಕ ತನಿಖಾ ವರದಿಯ ಅಂಶಗಳು ಇಲ್ಲಿವೆ ನೋಡಿ.
ಯಾವುದೇ ಸಂಘಕ್ಕೆ ಹಣವನ್ನು ರಿಲೀಸ್ ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಆ ಯಾವುದೇ ನಿಯಮಾವಳಿಗಳನ್ನು ಕೂಡ ಇಲ್ಲಿ ಪಾಲನೆ ಆಗಲ್ಲ. ಅದಕ್ಕೂ ಕೂಡ ಉತ್ತರ ಕೂಡ ಈ ವರದಿಯಲ್ಲಿದೆ ನೋಡಿ. ಸಂಘದ ನೋಂದಣಿ ಪತ್ರಗಳಿಗೆ ದೃಢೀಕರಿಸದೇ ಇರುವ ಕಡತಗಳ ಸಂಖ್ಯೆ. ಅಂದರೆ ಸಂಘದ ನೋಂದಣಿ ಪತ್ರಗಳಿಗೆ ಯಾವುದೇ ಅಟೆಸ್ಟೇಷನ್ ಕೂಡ ಮಾಡಲ್ಲ, ಅಂತಹ ಕಡತಗಳಿಗೂ ಕೂಡ ಹಣ ರಿಲೀಸ್ ಮಾಡಿರುವಂತಹ ಸಂಖ್ಯೆ ಇದು. ಅದೇ ರೀತಿ ನೋಡಿ ವೀಕ್ಷಕರೇ, ನಕಲಿ ಛಾಪಾ ಕಾಗದ ಪಡೆದು ಹಣ ಬಿಡುಗಡೆ ಮಾಡಿರುವ ಕಡತಗಳ ಸಂಖ್ಯೆ ಮೂವತ್ತಾರು. ಅಂದರೆ ಈ ಸ್ಟಾಂಪ್ ಪೇಪರ್ ಅಂತಾರಲ್ಲ, ಅಂತಹ ಸ್ಟಾಂಪ್ ಪೇಪರ್ಗಳನ್ನು ಕೂಡ ನಕಲಿ ಮಾಡಿದ್ದಾರೆ. ಯಾವುದೋ ಒಂದು ಡಾಕ್ಯುಮೆಂಟ್ ಹಾಕ್ಬಿಡೋದು, ಯಾರ್ದೋ ಸಿಕ್ಕಿದ್ದು ಹೆಸರಲ್ಲಿ ಯಾವುದೋ ಒಂದು ಬೈಲ ಸಿಗುತ್ತೆ, ಅದನ್ನು ಕಾಪಿ ಮಾಡ್ಕೊಳೋದು, ಜೆರಾಕ್ಸ್ ಮಾಡ್ಕೊಳೋದು, ಅದು ಅದ ನಾವೀಗ ಡಾಕ್ಯುಮೆಂಟ್ ಸಲ್ಲಿಸಿದ್ದೀವಿ ಅಂತೇಳಿ ಸಬ್ಮಿಟ್ ಮಾಡೋದು. ಸೊ ಅಂತಹ ಪ್ರಕರಣಗಳು ಕೂಡ ಸುಮಾರು ಮೂವತ್ತಾರು ಪ್ರಕರಣಗಳು ಇರುವಂಥದ್ದು. ಅದೇ ರೀತಿ ನೋಡಿ ವೀಕ್ಷಕರೇ, ಮೊದಲನೇ ಕಂತು ಬಿಡುಗಡೆ ಮಾಡಿ ನಂತರದ ಅವಧಿಯಲ್ಲಿ ಸಾಲದ ದಾಖಲಾತಿಗಳ ಛಾಪಾ ಕಾಗದಗಳು ಪಡೆದಿರುವ ಕಡತಗಳ ಸಂಖ್ಯೆ ಹತ್ತು. ಅದೇ ರೀತಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು ಇಲ್ಲದೆ ಸಾಲ ಮತ್ತು ಸಹಾಯಧನ ಬಿಡುಗಡೆ ಮಾಡಿರುವ ಕಡತಗಳ ಸಂಖ್ಯೆ ಹನ್ನೊಂದು. ನೋಡಿ, ಭಾಳ ಇಂಪಾರ್ಟೆಂಟ್ ಇದು. ಅಂದರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರುವಂಥದ್ದು ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೋಸ್ಕರ. ಪರಿಶಿಷ್ಟ ಜಾತಿಯವರು ಯಾರು ಸಂಘದಲ್ಲಿ ಅದ ಸದಸ್ಯರಾಗಿರ್ತಾರೋ ಅಂಥವ್ರಿಗೆ ಮಾತ್ರ ಹಣ ಬಿಡುಗಡೆ ಮಾಡಬೇಕು ಅನ್ನೋದು ಕೂಡ ಇರುವಂಥದ್ದು. ಆದರೆ ಇಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಇಲ್ಲದ ಅವ್ರಿಗೂ ಕೂಡ ಹಣವನ್ನು ರಿಲೀಸ್ ಮಾಡಿದ್ದೀವಿ ಅನ್ನುವಂತಹ ಕಡತಗಳೇ ಹನ್ನೊಂದಿರುವಂಥದ್ದು. ಸೊ ಅದೇ ರೀತಿ ನೋಡಿ ವೀಕ್ಷಕರೇ, ಸಾಕಷ್ಟು ಲೂಪೋಲ್ಗಳನ್ನು ಕೂಡ ಆಂತರಿಕ ವರದಿಯಲ್ಲೂ ಕೂಡ ಇರುವಂಥದ್ದು. ಈ ರೀತಿ ಅಂದರೆ ಇದನ್ನು ಬೇರೆ ಯಾರೋ ಆರೋಪ ಮಾಡೋದಲ್ಲ, ಅಂಬೇಡ್ಕರ್ ನಿಗಮದ ಅಧಿಕಾರಿಗಳೇ ಮಾಡಿರುವಂತಹ ತನಿಖೆಯಲ್ಲಿರುವಂತಹ ಅಂಶಗಳು. ಅಂದರೆ ಇದೆಲ್ಲವೂ ಕೂಡ ಮೇಲಾಧಿಕಾರಿಗಳಿಗೆ ಗೊತ್ತೇ ಇಲ್ವಾ?
ಸರ್ಕಾರದ ಹಣವನ್ನ ತಿಂದು ತೇಗಿದ್ದಾರೆ. ಅರ್ಹ ಫಲಾನುಭವಿಗಳಿಗೆ ಹೋಗಬೇಕಾದ ಹಣ ಬೇರೆ ಬೇರೆಯವರ ಖಾತೆಗಳಿಗೆ ಹೋಗಿದೆ. ನಿಗಮದ ಒಂದೇ ಒಂದು ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡಿಲ್ಲ. ರಾಜ್ಯದ ಜನರ ತೆರಿಗೆ ಹಣ ಕಳ್ಳಕಾಕರ ಪಾಲಾಗಿರುವುದು ಅತ್ಯಂತ ಸ್ಪಷ್ಟವಾಗಿದೆ. ಇದು ಕೇವಲ ಒಂದು ವರ್ಷದ ಅವಧಿಯಲ್ಲಿ ನಡೆದಿರುವ ಹಗರಣ. ಹಾಗಾದ್ರೆ ಇನ್ಯಾವ್ಯಾವ ಯೋಜನೆಯಲ್ಲಿ ಇದೇ ರೀತಿ ಅಕ್ರಮ ಆಗಿದೆ ಅಂತ ಪತ್ತೆ ಹಚ್ಚೋಕೆ ನಾವು ಮುಂದಾದ್ವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.